ನಾಡಪ್ರಭು ಕೆಂಪೇಗೌಡರಿಗೆ ಅವಮಾನ, ತಹಶೀಲ್ದಾರ್ ವಿರುದ್ಧ ಸಿಡಿದೆದ್ದ ಒಕ್ಕಲಿಗ ಸಮುದಾಯ. ಕೆಂಪೇಗೌಡ ಪುತ್ಥಳಿಯ ಬಳಿ ಸ್ವಚ್ಛಗೊಳಿಸದೆ ಬೇಕಾಬಿಟ್ಟಿ ಮಾಲಾರ್ಪಣೆ ಮಾಡಲು ಬಂದ ತಹಶೀಲ್ದಾರ್. ಕೆಂಪೇಗೌಡ ಜಯಂತಿ ಆಯೋಜನೆಗೆ ಸಂಬಂಧಿಸಿದಂತೆ ಮುಖಂಡರನ್ನ ವಿಶ್ವಾಸಕ್ಕೆ ಪಡೆಯಲಿಲ್ಲ. ತಹಶೀಲ್ದಾರ್ ಕ್ಷಮೆ ಕೋರುವಂತೆ ಮುಖಂಡರ ಪಟ್ಟು. ಉದ್ದಟತನ ತೋರಿದ ತಹಶೀಲ್ದಾರ್ ಕ್ಷಮೆ ಯಾಚನೆಗೆ ನಕಾರ. ತಾಲೂಕು ಆಡಳಿತ ಯಂತ್ರ ನಿಷ್ಕ್ರಿಯ, ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಬೇಸರ. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದ ತಹಶೀಲ್ದಾರ್ ವೆಂಕಟೇಶಪ್ಪ ಅವರು ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆಯಲ್ಲಿ ಬೇಜವಾಬ್ದಾರಿ ವರ್ತನೆ ತೋರುವುದರ ಮೂಲಕ ಅವಮಾನ ಎಸಗಿದ್ದಾರೆ ಎಂದು ಒಕ್ಕಲಿಗ ಸಮುದಾಯ ಯುವ ವೇದಿಕೆ ಮುಖಂಡ ರಾಕೇಶ್ ಗೌಡ ನೇತೃತ್ವದಲ್ಲಿ ಆಕ್ರೋಶ ಹೊರಹಾಕಿದರು. ಪಟ್ಟಣದ ತಾಲೂಕು ಆಡಳಿತ ಭೀಮ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಆಯೋಜನೆ ವಿರುದ್ಧ ಆಕ್ರೋಶ ಹೊರಹಾಕಿ ತಾಲೂಕು ಆಡಳಿತ ಕಚೇರಿ ಆವರಣದಲ್ಲಿ ತಹಶೀಲ್ದಾರ್ ವಿರುದ್ಧ ಪ್ರತಿಭಟನೆ ನಡೆಸಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಕೆಂಪೇಗೌಡರು ಒಂದು ವರ್ಗ ಸಮುದಾಯದ ನಾಯಕರಲ್ಲ, ನವನಾಡು ನಿರ್ಮಾಣದ ದೂರದೃಷ್ಟಿಯ ಅಭಿವೃದ್ಧಿ ಅದಮ್ಯ ಚೇತನ. ಇವರ ಜಯಂತಿಯನ್ನ ವಿಶ್ವವ್ಯಾಪಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ತಹಶೀಲ್ದಾರ್ ವೆಂಕಟೇಶಪ್ಪ ಅವರ ಬೇಜವಾಬ್ದಾರಿ ವರ್ತನೆಯಿಂದ ಸರಳ ಆಚರಣೆಯ ನೆಪದಲ್ಲಿ ಅವಮಾನ ಎಸಗಿದ್ದಾರೆ ಎಂದು ಆರೋಪಿಸಿದರು.
ಧಿಕ್ಕಾರ! ತಾಲೂಕು ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ರಾಷ್ಟ್ರ ಹಬ್ಬಗಳ ಆಚರಣಾ ಸಮಿತಿಗೆ ಧಿಕ್ಕಾರ, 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 ಧಿಕ್ಕಾರ. ಯಾರು ಮೀಟಿಂಗ್ ಕರೆದಿಲ್ಲ. ಏನ್ ನಿಮ್ ಚಿತ್ರಾನ್ನ ಮಾಡ್ತಾರೆ, ನಿಮ್ ಚಿತ್ರಾನ್ನ ತಿನ್ನಕ್ ನಾವೆಲ್ಲ ಬರ್ಬೇಕಾ? ಏನ್ ಯಾಕೆ ಮಾಡಿಲ್ಲ? ಒಂದ್ ದೀಪಾಲಂಕಾರ ಹಾಕಿಲ್ಲ, ಯಾವುದೇ ಆಫೀಸ್ ಹಾಕಿಲ್ಲ. ನೀವು ಕರೆದು ಎಲ್ಲ ಗೌರ್ಮೆಂಟ್ ಆಫೀಸರ್ಸ್ ಹೇಳ್ಬೇಕಾಗಿತ್ತು, ದೀಪಾಲಂಕಾರ ಮಾಡ್ಬೇಕಾಗಿತ್ತು ಅಂತ ಒಂದು ಮೀಟಿಂಗ್ ಕರಿಬೇಕಾಗಿತ್ತು. ಯಾವುದೇ ಆಫೀಷಿಯಲ್ಗೆ ಮೀಟಿಂಗ್ ಕರೆದಿಲ್ಲ ನೀವು. ಯಾವುದೇ ಪುತ್ಲಿ ಹತ್ರ ಬಂದು ಕ್ಲೀನ್ ಮಾಡ್ಲಿಲ್ಲ. ಪುತ್ಲಿಗೆ ಬಂದು ಇವಾಗ ಬಂದು ಹೂವಿನಾರ ಹಾಕಿದ್ರ. ನೀವು ಗೌರ್ಮೆಂಟ್ ಇಂದ 1 ಲಕ್ಷ ಹಣ ಬರುತ್ತೆ ಅಂತ ಹೇಳ್ತೀರಾ. ಏನ್ ಮಾಡಿದ್ರ 1 ಲಕ್ಷ? ಚಿತ್ರಾನ್ನ ಒಂದು ವಾರನ ಬೇಡ ನಮ್ಗೆ. ಯಾಕೆ ಅವಮಾನ ಮಾಡಿದಿರಾ?
ಒಬ್ಬ ಒಬ್ಬೇ ಒಬ್ಬೇ ಒಬ್ಬ ನಾಯಕರಿಗೆ, ಒಬ್ಬೇ ಒಬ್ಬ ಲೀಡರ್ಸ್ಗೆ
ಒಬ್ಬೇ ಆಯ್ತು, ಯಾರ ಅಧಿಕಾರಿಗಳು ಬಂದಿದ್ದೀರಾ ನೀವು ಅಲ್ಲಿ ಪುತ್ಲಿ ಹತ್ರ ಬಂದು ಹೂವಿನಾರ ಹಾಕಕ್ಕೆ? ನಿಮ್ಮ ಎಲ್ಲ ಅಧಿಕಾರಿ, ಎಲ್ಲ ಗೌರ್ಮೆಂಟ್ ಆಫೀಸರ್ಸು ಯಾರ್ಯಾರು ಬಂದಿದ್ರ ನಮ್ಗೆ ಹೇಳಿ ಇವಾಗ.
ಏನು ಅಷ್ಟು ಅವಮಾನನ ಕೆಂಪೇಗೌಡ ಅಂದ್ರೆ?
ಯಾಕೆ ಮಾಡ್ಲಿಲ್ಲ? ಕೆಂಪೇಗೌಡ ಬಂದು ನಮ್ಮೊಬ್ಬರಿಗೆ ಅಲ್ಲ, ಎಲ್ರಿಗೂ ಸಮ. ರೀಸನ್ ಕೊಡಿ. MLA ಅವ್ರು ಯಾಕೆ ಕೇಳ್ಬೇಕು?
ಸಾಹೇಬ್ರು ಕ್ಷಮೆ ಕೇಳ್ತಾ ಇದಾರೆ.
ನೀವ್ ಯಾಕೆ ಕ್ಷಮೆ ಕೇಳ್ತೀರಾ?
ಅವ್ರು ಯಾಕೆ ಕೇಳ್ಬೇಕು ಕ್ಷಮೆ?
ನೀವ್ ಯಾಕೆ ಕೇಳ್ತೀರಾ?
ಕ್ಷಮೆ ನೀವು ಕೇಳಬಾರ್ದು, ನೀವು ಕ್ಷಮೆ ಕೇಳಬಾರ್ದು.
ಕ್ಷಮೆ ಕೇಳ್ಬೇಕಾದ್ರೆ ಬೇರೆ ನೀವು ಕೇಳ್ಬೇಕು.
ಲೈಟಿಂಗ್ ಮಾಡ್ಬೋದಾಗಿತ್ತು.
ಹಾ, ನೀವು ಕೇಳಬಾರ್ದು,
ಈಗ ಒಂದು ನಾನು ಏನಪ್ಪ ಸರಳವಾಗಿ ಮಾಡಿ ಅಂತ ಹೇಳಿದ್ರೆ ಮುಖಂಡರಿಗೆ ಏನೋ ಕರಿಬೇಡಿ ಅಂತ ಹೇಳಿಲ್ವಲ್ಲ,
ನೀವ್ಯಾಕೆ ಕೇಳ್ತೀರ? ಕೇಳಬಾರ್ದು ಸರ್.
ಲೈಟಿಂಗ್ ಮಾಡ್ಬೇಡ ಅಂತ ಹೇಳಿದ್ರ?
ಸರಳವಾಗಿ ಆದರೂ ಕೂಡ ನಾವು ಹೇಳಿಲ್ವಾ?
ಲೈಟಿಂಗ್ ಮಾಡಬಾರ್ದು ಅಂತ ಹೇಳಿದ್ರ ನಾವು?
ಸರಳವಾಗಿ ಹೇಳಿದ್ದೀನಿ. ಸರಳವಾಗಿ ಮಾಡಿ ಅಂದರೆ ಮುಖಂಡರನ್ನ ಕರಿಬೇಕು, ಅದು ಪ್ರೋಟೋಕಾಲ್ ಇದೆ, ಮಾಡಲೇಬೇಕಲ್ಲ. ಇಲ್ಲಾಂದ್ರೆ ನೀವು ನೋಡಿ, ಅವರೊಬ್ಬ ಸಮುದಾಯದ ಮೇಜರ್ ಸಮುದಾಯದ ಮುಖಂಡರು ಧರಣಿ ಮಾಡುವಾಗ ನೀವು ಅಷ್ಟು ಉದಾಸೀನ ಒಳಗಡೆ ಹೋಗ್ಬಾರ್ದು, ತಪ್ಪಾಗುತ್ತೆ. ನಮ್ಮ ಕರ್ತವ್ಯ ಅವ್ರು ಯಾರೇ ಮಾಡ್ತಾ ಇದ್ರು ಕೂಡ ನಾವು ಜನಪ್ರತಿನಿಧಿಗಳು, ನೀವು ಅಧಿಕಾರಿ, ನಾವು ಜನರಿಂದ ಇರ್ತಕ್ಕಂಥವ್ರು, ಜನರಿಗೋಸ್ಕರ ಇರ್ತಕ್ಕಂಥವ್ರು. ಕಾರ್ಯಾಂಗ ಶಾಸಕಾಂಗ ಎರಡೂ ಕೂಡ ನಾವು ನಮ್ಮ ಜವಾಬ್ದಾರಿ.
ಸರ್ ಇವಾಗ
ಅವ್ರು ಕೂತಿರ್ಬೇಕಾದ್ರೆ ಸಮಾಧಾನ ನಮ್ಮ ಜವಾಬ್ದಾರಿ. ತಪ್ಪಾಗಿದೆ, ವೈಫಲ್ಯ ಆಗಿದೆ, ತಪ್ಪಾಗಿದೆ, ಸರಿ ಮಾಡ್ಕೊಡ್ತೀವಿ ಮಾತು ಹೇಳಿ. ನೀವು ಕ್ರಮ ತಗೊಳ್ತಿದ್ದೇನು? ಕ್ರಮ ಎಷ್ಟು ಕ್ರಮ ತಗೊಂಡ್ಬಿಡ್ತಕ್ಕಂಥ ನಾವು ಯಾರ ಕ್ರಮ ತಗೊಳಕಂತ ನಾವು? ರಾಕೇಶ್ ಕೇಳಿ ಬಿಡಿ, ಆಯ್ತು.
ಇಲ್ಲ, ನೀವು ಕ್ಷಮೆ ಕೇಳಿ, ನೀವ್ ಯಾಕೆ ಅದಕ್ಕೊಂದು ಹೂವಿನಾರ ಹಾಕಿಲ್ಲ?
ಪುತ್ಲಿಗೆ ಡೆಕೋರೇಟ್ ಮಾಡ್ಬೋದಾಯ್ತಲ್ಲ, ಪುತ್ಲಿಗೆ ಡೆಕೋರೇಟ್ ಮಾಡ್ಬೋದಾಗಿತ್ತಲ್ಲ.
ಪುತ್ಲಿಗೆ ಏನ್ ಡೆಕೋರೇಷನ್ ಮಾಡಿದ್ರೆ? ಯಾರು ಮಾಡಿದ್ರೆ ಡೆಕೋರೇಷನ್? ಕ್ಲೀನ್ ಮಾಡ್ಸಿದ್ರ?
ಲಾಸ್ಟ್ ಬಂದ್ ಮಾಡ್ಯಾರ ಹುಡುಗರು.
ಯಾರನ್ನ ಬಂದ್ರ? ಇವಾಗ ಸಮುದಾಯ ಮುಖಂಡರು ಕಾಲ್ ಮಾಡಿದ್ರೆ ಅಂತ ಹೇಳ್ತಾ ಇದ್ರೆ ಒಪ್ಕೊಳ್ಳೋಣ. ಇಲ್ಲಿರೋರು ಎಲ್ಲ ಸಮುದಾಯದ ಮುಖಂಡ್ರೆ ಯಾರ್ಯಾರು ಮಾಡಿದ್ರೆ ಸ್ವಲ್ಪ ಹೇಳಿ.
ನಮ್ಗೆ ಯಾರಿಗೂ ಕಾಲ್ ಬಂದಿಲ್ಲಪ್ಪ.
ನಾನು ಈ ಭಾಗದ councillor, taluk office area councillor ನಾನು. ನನಗೆ ಮಾಡಿದಿರಾ? ಇಲ್ಲ. ಇವರು ಅಧ್ಯಕ್ಷ ಇದ್ದಾರೆ, ಅವ್ರು ಮಾಡಿದ್ರ? ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಇಲ್ಲಿದ್ದಾರೆ. ಯಾರಿಗೆ ಮಾಡಿದ್ರೆ? ಒಬ್ಬರ ಹೆಸರಲ್ಲಿ ಇಲ್ಲಿರೋ ಎಲ್ಲ ಮುಖಂಡರು ಇಲ್ಲೇ ಇದೆ, ಒಕ್ಕಲಿಗರ ಮುಖಂಡರು. ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಹಾಗೂ ನಮ್ಮ ಕೆಂಪೇಗೌಡರ ಜಯಂತಿಗೆ ಏನು ಇವತ್ತು ನಮ್ಮ ಬಂಗಾರಪೇಟೆಯಲ್ಲಿ ತಾಲೂಕು ಆಡಳಿತ ಏನಿದೆ ಅದು ಅವಮಾನ ಮಾಡಿದ್ದಾರೆ ಅಂದ್ರೆ, ಒಂದೇ ಒಂದು ಆಫೀಸ್ಗೆ ಒಂದೇ ಒಂದು ದೀಪಾಲಂಕಾರ ಮಾಡಲಿಲ್ಲ, ಯಾರಿಗೂ ಒಂದೇ ಒಂದು ಮೀಟಿಂಗ್ ಕರೆದಿಲ್ಲ, ನಮ್ಮ ಒಕ್ಕಲಿಗರ ಮುಖಂಡರಿಗೆ ಯಾರಿಗೂ ಕರೆದಿಲ್ಲ. ಅವ್ರ ಪಾಡ್ಗೆ ಅವರು ಸೈಲೆಂಟ್ ಆಗಿದ್ದಾರೆ. ನಮ್ಮ ಒಕ್ಕಲಿಗರ ಸಮುದಾಯಕ್ಕೆ ಅವಮಾನ ಮಾಡಿದ್ದಾರೆ. ಅದಕ್ಕೆ ನಾವು ತಹಸೀಲ್ದಾರ್ ಆಫೀಸ್ ಮುಂದೆ ಕೂತ್ಕೊಂಡು, ಇಲ್ಲಿ ತಾಲೂಕು ಆಫೀಸ್ ಮುಂದೆ ಕೂತ್ಕೊಂಡು ನಾವು ಧಿಕ್ಕಾರ ಕರಿತಾ ಇದ್ರಿ. ನಮ್ಮ ಕೆಂಪೇಗೌಡರಿಗೆ ಏನು ಅವಮಾನ ಮಾಡಿದ್ದಾರೆ ಇವರು, ಪ್ರತಿ ಸಲ ಇದೇ ತರ ಮಾಡ್ತಾರೆ. ಲಾಸ್ಟ್ ಟೈಮ್ ಕೂಡ ಕರೆದಿಲ್ಲ, ಈ ಟೈಮ್ ಕೂಡ ಒಂದು ಮೀಟಿಂಗ್ ಕರೆದಿಲ್ಲ, ಒಂದು ನಮ್ಮ ಕೆಂಪೇಗೌಡ ಸ್ಟ್ಯಾಚ್ಯೂ ಹತ್ರ ಒಂದು ಕ್ಲೀನ್ ಮಾಡಿಸಿಲ್ಲ. ಲಾಸ್ಟಲ್ಲಿ ಬಂದು ಏನೋ ಹೂವಿನಾರ ಹಾಕ್ಬಿಟ್ಟು ಹೋಗ್ತಾರೆ. ಎಲ್ಲ ನಾವೇ ಮಾಡಿದ್ರಿ, ನಮ್ಗೆ ತಾಕತ್ತಿದೆ, ನಾವು ಮಾಡ್ತೀರಿ. ಆಕ್ಚುಲಿ ಗೌರ್ಮೆಂಟ್ ಆಫೀಸರ್ಸ್ಗೆ ದೀಪಾಲಂಕಾರ ಮಾಡಬೇಕು, ಒಂದೆಲ್ಲ ಗೌರ್ಮೆಂಟ್ ಆಫೀಸಲ್ಲಿ ಪೂಜೆ ಮಾಡಬೇಕು. ನೀವು ಹೋಗಿ ನೋಡ್ಕೊ ಬನ್ನಿ ಪತ್ರಿಕಾ ಇದರಿಂದ. ಒಂದೇ ಒಂದು ಆಫೀಸ್ಗೆ ಒಂದು ದೀಪಾಲಂಕಾರ ಮಾಡಲಿಲ್ಲ. ಯಾಕೆ ಅಂದ್ರೆ ಗೌರ್ಮೆಂಟ್ ನಾವು ರಜಾ ಬೇಡ ಅಂತ ಹೇಳಿರೋದ್ರಿಂದ ಇವ್ರಿಗೆ ಅದೇನೋ ಕೋಪ ಇರ್ಬೋದು ನಮ್ಮ ಮೇಲೆ, ನಮ್ಮ ಸಮುದಾಯದಿಂದ ಗೌರ್ಮೆಂಟ್ ರಜಾ ಬೇಡ, ಎಲ್ಲರೂ ಕಾರ್ಯನಿರ್ವಹಿಸಲಿ ಅಂತ ಹೇಳ್ಬಿಟ್ಟು ನಾವು ಕೆಂಪೇಗೌಡ ಜಯಂತಿನ ಮಾಡ್ಬೇಕಂತ ನಾವಿದ್ರೆ ಇವ್ರು ಒಂದೇ ಒಂದು ದೀಪಾಲಂಕಾರ ಹಾಕಿಲ್ಲ.
ಯಾರು ಹಾಕಿಲ್ಲ.
ಎಲ್ಲ ಎಲ್ಲ ತಾಲೂಕು ಆಡಳಿತ ಯಾವ್ದ್ರಲ್ಲೂ ಒಂದು ದೀಪಾಲಂಕಾರ ಹಾಕಿಲ್ಲ.
ತಾಲೂಕು ಆಡಳಿತ.
ಒಂದು BO office ನೋಡ್ಕೊಂಬನ್ನಿ, ಒಂದು ಮುನ್ಸಿಪಲ್ ಆಫೀಸ್ ನೋಡ್ಕೊಂಬನ್ನಿ, ಯಾವುದೇ ಆಫೀಸ್ ನೋಡ್ಕೊಂಬನ್ನಿ, ಒಂದೇ ಒಂದು ಇದಕ್ಕೆ ದೀಪಾಲಂಕಾರ ಹಾಕಿಲ್ಲ. ಫೋಟೋ ಇಟ್ಟು ಪೂಜೆ ಮಾಡಿದ್ರು ಕೂಡ ಅದು ಕೂಡ ನಮ್ಗೆ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಇದೇ ತರ ಇವಾಗ ನಾವೇನು ತಾಲೂಕು ಆಫೀಸ್ಗೆ ಮುತ್ತಿಗೆ ಹಾಕಿದ್ದೀರಿ, ನೆಕ್ಸ್ಟ್ ಟೈಮ್ ಇದೇ ತರ ಇನ್ನೇ ಹಂಗೆ ಕಂಟಿನ್ಯೂ ಆದ್ರೆ ನೆಕ್ಸ್ಟ್ ಟೈಮ್ ನಾವೆಲ್ಲ ಏನು ಆಫೀಸ್ ಇದೆ ಎಲ್ಲ ಆಫೀಸ್ಗೂ ನಾವು ಬೆಳಗ್ಗೆನೆ ಮುತ್ತಿಗೆ ಹಾಕ್ತೀರಿ. ಇದಕ್ಕೆ ಬಂದು ನಮಗೆ ತಹಸೀಲ್ದಾರ್ ಅವರು ಏನಕ್ಕೆ ಮಾಡಿಲ್ಲ, ಯಾಕೆ ಮೀಟಿಂಗ್ ಕರೆದಿಲ್ಲ ಅನ್ನೋ ಜವಾಬ್ ಕೊಡಬೇಕು. ನಾವು ಅದಕ್ಕೆ ಇಲ್ಲಿ ಕೂತ್ಕೊಂಡು ನಾವು ಧರಣಿ ಮಾಡ್ತಾ ಇದೀವಿ. ಒಕ್ಕಲಿಗರ ಯುವ ವೇದಿಕೆಯಿಂದ ನಾವು ಧರಣಿ ಮಾಡ್ತಾ ಇದ್ವಿ. ಅವ್ರು ಬಂದು ನಮ್ಗೆ ಆನ್ಸರ್ ಮಾಡ್ಲಿ ಅಂತ ನಾವು ಇದು ಮಾಡ್ತಾ ಕಾಯ್ತಾ ಇದ್ವಿ. ಅದರಿಂದ ಬಂದು 1 ಲಕ್ಷ ಹಣ ಬರುತ್ತಂತೆ ಜಯಂತಿಗೆ. ಆ ಹಣನ ಏನ್ ಮಾಡಿದ್ದಾರೆ, ಲಾಸ್ಟ್ ಟೈಮ್ ಕೂಡ ಏನೂ ಮಾಡಿಲ್ಲ, ಈ ಟೈಮ್ ಕೂಡ ಏನೂ ಮಾಡಲಿಲ್ಲ. ಬರೀ ಒಂದು 200 ರೂಪಾಯಿ ಹೂವಾರ ಹಾಕಿರ್ಬೋದು ಇಲ್ಲಿ ಕರ್ಕೊಂಬಂದು. ಅದು ಬಿಟ್ಟು ಅದಕ್ಕೆ ಏನು ಕೊಟ್ಟಿದ್ದಾರೆ, ಇಷ್ಟು ವರ್ಷ ಕೆಂಪೇಗೌಡ ಜಯಂತಿಗೆ ಏನೇನು ಖರ್ಚು ಮಾಡಿದ್ದಾರೆ ಅದೆಲ್ಲ ನಮ್ಗೆ ಲೆಕ್ಕ ಕೊಡಲಿ, ಅದೆಲ್ಲ ನಮ್ಗೆ ಇಲ್ಲಿ ಹೇಳಲಿ. ಬಂದು ಯಾಕೆ ಮಾಡಿಲ್ಲ ಅಂತ ರೀಸನ್ ಕೊಡಲಿ ಫಸ್ಟ್. ಯಾಕೆ ಕೆಂಪೇಗೌಡ ಜಯಂತಿಗೆ ನಮ್ಗೆ ಯಾರು ಮೀಟಿಂಗ್ ಕರೆದಿಲ್ಲ, ದೀಪಾಲಂಕಾರ ಮಾಡಿಲ್ಲ, ಒಂದೇನು ಇದು ಮಾಡಿಲ್ಲ, ಬರೀ ಚಿತ್ರಾನ್ನ ಮಾಡಿಟ್ಟ ಚಿತ್ರಾನ್ನ ತಿನ್ನಕ್ಕೆ ನಾವೆಲ್ಲ ಬರ್ಬೇಕಾ?
ನಂಬರ್ 2 ಮುಖಂಡರಿಗೆ ಹೇಳಿಲ್ಲ. ಇದು ಸಿಂಪಲ್ ಅಪ್ಪ, ಇದು ದೊಡ್ಡ ಗಡಿಗಾರಿ ಅಲ್ಲ ರೀ, ಇದು ವೆರಿ ಸಿಂಪಲ್.
ಎಲ್ಲ ಆಫೀಸು,
ಲೈಟಿಂಗ್ ಮಾಡಿಲ್ಲ,
ಎರಡೆರಡು ಸರಿ ಫೋನ್ ಮಾಡಿದ್ದಾರೆ, ನಮ್ಮ ಹತ್ರ ದಾಖಲೆ.
ಎಲ್ಲ ತಾಲೂಕು ಆಫೀಸು, ತಾಲೂಕು ಆಡಳಿತ ಆಫೀಸು ಯಾವುದಕ್ಕೂ ಲೈಟಿಂಗ್ ಇಲ್ಲ.
ಇಲ್ಲ, ಇಲ್ಲೆಲ್ಲ ಮುಖಂಡ ಕೇಳಪ್ಪ, ಆತ ಕೇಳುವ ಅಧ್ಯಕ್ಷ.
ಅಲ್ಲಣ್ಣ, ಫೋನ್ ಅಲ್ಲಣ್ಣ, ನಿಮ್ಮ ಆಫೀಸರ್ಗೆ ಹೇಳಿ ಕ್ಲೀನ್ ಮಾಡಿಸೋ.
ಮುಖ್ಯವಾದ ಮುಖಂಡರಿಗೆ ನಾವು ಕರೆ ಮಾಡಿ ತಿಳಿಸ್ಬೋದು.
ಮುಖ್ಯವಾದವ್ರು ಯಾರು ಸರ್? ನಾವೇ ಸರ್ ಮುಖ್ಯವಾಗಿರೋರು.
ಮಾಡಿರೋರು ನಾವು ಅಸಾಧ್ಯ ಸರ್.
ಸರ್ ಮುಖ್ಯವಾಗಿರೋರು ಈ ತಾಲೂಕು ಆಫೀಸ್ಗೆ ಕೌನ್ಸಿಲರ್ ನಾನು, ನಾವೇ ಮುಖ್ಯ ಅಲ್ವಾ?
ಈಗ ಇರೀ, ನೀನು ಏನೇ ಕೌನ್ಸಿಲರು ಇರಿ, ಏನೇ ಕೌನ್ಸಿಲರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಮುಖ್ಯವಾದರಲ್ವಾ?
ಇನ್ಯಾರು ನಮ್ಗಿಂತ ಲೀಡರ್ ಯಾರು? ಇಲ್ಲಿ ಕೇಳಬೇಕು, ಅಧ್ಯಕ್ಷ ಇದ್ದಾರೆ, ಇಲ್ಲಿ ಅಧ್ಯಕ್ಷರು ಅವ್ರೆ, ಇನ್ಯಾರು?
ಫೀಲ್ಡ್ ಬೇಕು ಅಧ್ಯಕ್ಷ ಮುಖ್ಯವಾದರಲ್ವಾ?
ಇಲ್ಲಿ ನಮ್ಮ ನೀವಿದ್ದೀರಾ, ರವಿ ಅಣ್ಣವ್ರ ಅಧ್ಯಕ್ಷರು.
ನೋಟಿಸಲ್ಲಿ
ನಿಮ್ಮ
ಕರಿಬೇಡ ಅಂತ ಹೇಳಿಲ್ಲ, ಕೆಂಪೇಗೌಡ ಸ್ಟ್ಯಾಚ್ಯೂ ಹೇಳಿಲ್ಲ, ಇಲ್ಲ ಅಂತಲ್ರಿ.
ಸರ್, ಎಲ್ರಿಗೂ ಕರೆದಿದ್ದೀವಿ ಸರ್. ಫೋನ್ ಎತ್ತಿಲ್ಲ ಅಂದ್ರೆ ನಾವೇನು ಸರ್ ಮಾಡೋಕ್ಕಾಗುತ್ತೆ? ಫೋನ್ ತೆಗಿಲಿಲ್ಲ ಸರ್, ನಮ್ಮ ಹತ್ರ ಎಲ್ಲ ದಾಖಲಾತಿ ಇದ್ದಾರೆ ಸರ್.
ಯಾರು ಫೋನ್ ತೆಗ್ದಿಲ್ಲ, ಯಾರು ಮಾಡಿ
ಅಣ್ಣ, ಫೋನ್ ಮಾಡಿದಿರಿ.
ಅದೆಲ್ಲ ಇದೆ ಸರ್, ನಾನು ಪರಿಶೀಲನೆ ಮಾಡಿ ನಾನು ನಮ್ಮ ಸರ್ಕಾರದ ಮಾಹಿತಿ ಕೊಡ್ತೀನಿ ಸರ್.
ಹಾ ಅಣ್ಣ, ಫೋನ್ ಮಾಡಿದ್ದೀರಾ, ತೆಗ್ದಿಲ್ಲ. ಹೂ ಹಾಕ್ಸಕ್ಕೆ ನಾನು ಅಲ್ಲೇ ಡೆಕೋರೇಷನ್ ಮಾಡ್ಸಕ್ಕೆ ಅಣ್ಣ ಬಾದೆ.
ಎಲ್ಲವೂ ನೂರಾರು. ಈಗ ನಮಗೆ ಆರ್ಥಿಕ ಸಂಪನ್ಮೂಲಗಳು ನಮ್ಮ ಸರ್ಕಾರದಿಂದ 20,000 ಬರುತ್ತೆ, ಅದರಲ್ಲಿ ಏನು
ಡೆಕೋರೇಷನ್ ಮಾಡಕ್ಕೇನು?
ಸರ್ 20,000 10,000 ಹೂವಾರ ಹಾಕಿ ಸರ್.
ಬೇಕೋ ಅದನ್ನ ವ್ಯವಸ್ಥೆ ಮಾಡ್ತೀವಿ. ಇಲ್ಲ ನೀವು ಗ್ರಾಂಡಾಗಿ ಮಾಡಿ ಅಂದರೆ ನಮ್ಮ ಹತ್ರ ಆರ್ಥಿಕ ಸಂಪನ್ಮೂಲಗಳು ಇರಲ್ಲ ಸರ್.
ಸರ್ ಸರ್ ಆಯ್ತು, 20,000 ಕೊಟ್ಟಿದಾರಲ್ಲ, 20,000 ಕೊಟ್ಟಿದಾರಲ್ಲ, ಏನೇನು ಮಾಡಿದ್ರ?
ಎಲ್ಲ ಇದಕ್ಕೂ ಲೈಟಿಂಗ್ ಹಾಕಿಲ್ವಲ್ಲ. 10,000.
10,000 ರೂಪಾಯಿ ಹೂವು ಹಾಕಿದ್ರೆ ಜಾಸ್ತಿ ಆಗುತ್ತೆ ಅಲ್ಲಿ.
ಆಚರಣಾ ಸಮಿತಿ ಅಧ್ಯಕ್ಷನಾಗಿ ನಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಈ ಒಂದು ಪೂರ್ವಭಾವಿ ಸಭೆಯನ್ನು ನಾನು 2 ಬಾರಿ ಮಾಡಿದ್ದೆ. ಮೊದಲನೇ ಬಾರಿ ಎಲ್ಲ ಮುಖಂಡರಿಗೂ ನಾವು ಹೇಳಿದ್ವಿ. ಅವತ್ತು ಯಾವುದೇ ಸಮುದಾಯದ ಮುಖಂಡರು ಬಂದಿರಲಿಲ್ಲ. ಇದನ್ನು ಮೊನ್ನೆ ಶಾಸಕರು ನಾನು ಅವ್ರಿಗೆ ಹೇಳಿದ್ದೆ ಈ ವಿಚಾರ. ಆನಂತರ ಮತ್ತೆ ಪೋಸ್ಟ್ಪೋನ್ ಮಾಡಿದೆ. ಅವತ್ತು ಅಷ್ಟೇ ಯಾವುದೇ ಸಮುದಾಯ ಮುಖಂಡರು ಬಂದಿಲ್ಲ. ನಮ್ಮ ಹತ್ರ ಎಲ್ಲ ದಾಖಲಾತಿಗಳಿದ್ದಾವೆ. ಪ್ರತಿಯೊಬ್ಬರಿಗೂ ಫೋನ್ ಕಾಲ್ ಮಾಡಿದ್ವಿ. ಕೆಲವರು ಪಿಕ್ ಮಾಡಿದ್ದಾರೆ, ಕೆಲವರು ನಮ್ಮ ಸಿಬ್ಬಂದಿಗಳನ್ನೇ ಬೈದಿದ್ದಾರೆ. ಇದೆಲ್ಲ ನನ್ನ ಹತ್ರ ದಾಖಲಾತಿಗಳಿದ್ದಾವೆ. ಆದಾಗ್ಯೂ ಸಹ ಸನ್ಮಾನ್ಯ ಶಾಸಕರಿಗೆ ನಾನು ಪದೇ ಪದೇ ಫೋನ್ ಕರೆಗಳನ್ನು ಸಹ ಮಾಡ್ಕೊಂಡಿದ್ದೆ. ಸಾಹೇಬರು ಅದನ್ನು ಸರಳವಾಗಿ ಮಾಡೋಣ ಅಂತಲೇ ಹೇಳಿದರು. ನಿನ್ನೆ ಸಂಜೆನೂ ನಾನು ಸಾಹೇಬರಿಗೆ ಫೋನ್ ಮಾಡಿ ಕೇಳಿದಾಗ ಈ ಥರ ಮಾಡೋಣ, ತಾಲೂಕು ಆಫೀಸಲ್ಲಿ ಮಾಡೋಣ ಅಂತ ಹೇಳಿದರು. ಇದು ಯಾವುದೇ ದುರುದ್ದೇಶ ಇಲ್ಲ. ನಮಗೇನಾದರೂ ನಮ್ಮ ಕಡೆಯಿಂದ ಈ ಕೆಂಪೇಗೌಡ ಜಯಂತಿಗೆ ಅವಮಾನ ಆ ಥರ ಇದ್ದರೆ ತಾವು ದಯವಿಟ್ಟು ಲಿಖಿತವಾಗಿ ಕೊಟ್ಟರೆ ಯಾವ್ದು ಲೋಪದೋಷಗಳಿದ್ದಾವೆ ಅದನ್ನು ನಾವು ಪರಿಶೀಲಿಸಿ, ಅದು ನನ್ನ ಲೋಪದೋಷ ಇದ್ದರೆ ಸಹ ನಾನು ಅದಕ್ಕೆ ತಲೆ ಬಾಗ್ತೀನಿ.